ಸರ್, ಸರ್ವಪಕ್ಷ ಸಭೆಯಲ್ಲಿ ಅಟೆಂಡ್ ಆಗಿದ್ರಿ, ತಾವೇನ್ ಸಲಹೆ ಕೊಟ್ರಿ, ಏನ್ ಹೇಳಿದ್ದಾರೆ ಮುಖ್ಯಮಂತ್ರಿಗಳು?
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವತ್ತೇನು ಸಭೆ ಕರೆದಿದ್ರು, ನಾನಲ್ಲಿ ನೇರವಾಗಿ ಮಾತಾಡಿದ್ದೀನಿ. ನಮ್ಮ ಕಾನೂನು ತಜ್ಞರಿದ್ದೀರಿ, ಕಾನೂನು ತಜ್ಞರು, ನೀರಾವರಿ ತಜ್ಞರು, ಏನು ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಏನಿದೆ ಅಲ್ಲಿ ವಾದ ಮಾಡ್ತಕ್ಕಂಥ ಸಮ ಸಂದರ್ಭದಲ್ಲಿ ಸಮರ್ಥವಾಗಿ ನಮ್ಮವರು ವಾದ ಮಾಡ್ತಾ ಇಲ್ಲ. ಅಲ್ಲಿ ವೈಫಲ್ಯತೆ ಎದ್ದು ಕಾಣ್ತಾ ಇದೆ. ತಮಿಳುನಾಡವರು ಎಲ್ಲರೂ ಎಕ್ಸ್ಪರ್ಟ್ ಅಧಿಕಾರಿಗಳೆಲ್ಲ ಹೋಗಿ ಪ್ರಾಧಿಕಾರದ ಮುಂದೆ ವಾದ ಮಾಡಿ ಅವ್ರು ಹೇಳ್ದಂತೆ ತೀರ್ಪುಗಳು ಬರ್ತಾ ಇದ್ದಾವೆ. ಇದು ಹಿಂಗೆ ನಡ್ಕೊಂಡು ಬರ್ತಿದೆ. ಸಮರ್ಥವಾಗಿ ವಾದ ಮಾಡೋದ್ರಲ್ಲಿ ವೈಫಲ್ಯತೆ ಎದ್ದು ಕಾಣ್ತಾ ಇದೆ. ಇದರಿಂದ ಅವರು ಏನು ಹನ್ನೊಂದನೇ ತಾರೀಕು ತೀರ್ಮಾನ ಮಾಡಿದ್ದಾರೆ, ಪ್ರತಿನಿತ್ಯ ಮೂವತ್ತೊಂದನೇ ತಾರೀಕುವರೆಗೆ ಹನ್ನೆರಡನೇ ತಾರೀಕಿಂದ ಪ್ರತಿನಿತ್ಯ ಒಂದು ಟಿ ಎಮ್ ಸಿ ವಾಟರ್ನ ಬಿಡಬೇಕು ಅಂತ ಏನು ಹೇಳಿದ್ದಾರೆ, ಅದನ್ನು ನಾವು ಬಿಟ್ಟರೆ ನಮಗೆ ಕುಡಿಯೋಕ್ಕೂ ಕೂಡ ನೀರಿಲ್ದಂಗೆ ಆಗುತ್ತೆ, ಆಗಲ್ಲ ಅಂತಕ್ಕಂಥದ್ದು ಹೇಳಿದಾಗ ಅವರು ಕಬಿನಿನಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟ್ ತುಂಬಿದೆ ಕಬಿನಿ, ನಮಗೆ ಹದಿನೆಂಟು ಸಾವಿರ ಇನ್ಫ್ಲೋ ಬರ್ತಾಯಿತ್ತು, ಇಪ್ಪತ್ತು ಸಾವಿರ ಬರ್ತಾಯಿತ್ತು, ತುಂಬಿದೆ, ಅದನ್ನು ಪೂರ್ಣ ನಿಲ್ಸೋಕ್ಕಾಗೋದಿಲ್ಲ, ಡ್ಯಾಮ್ಗೆ ಡ್ಯಾಮೇಜ್ ಆಗುತ್ತೆ. ಅದರಿಂದ ಬಂದು ನೀರು ನೀರು ಮಾತ್ರ ತಮಿಳ್ನಾಡಿಗೆ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರು ಹೋಗ್ತಾ ಇದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಇವತ್ತು ಅದ್ರ ಪ್ರಕಾರ ಇವತ್ತು ಹದಿಮೂರು ಸಾವಿರ ಕ್ಯೂಸೆಕ್ಸ್ ನೀರು ಇನ್ಫ್ಲೋ ಒಂದು ಐದು ಸಾವಿರ ಕಡಿಮೆ ಆಗಿದೆ, ಹದಿಮೂರು ಸಾವಿರ ಕ್ಯೂಸೆಕ್ಸ್ ಬರ್ತಾ ಇದೆ, ಅದು ಹೋಗ್ತಾ ಇದೆ ಅಂತಲೇ ಹೇಳಿದ್ದಾರೆ. ಅದು ಹೋಗ್ತಾನೆ ಇದೆ, ಅದು ಬಿಟ್ಟಂಗೆನೇ ಲೆಕ್ಕ.
ಹ್ಮ್ ಭದ್ರತಾ ದೃಷ್ಟಿಯಿಂದ ಬಿಡ್ತಾ ಇದ್ದೀವಿ ಅಂತಂದ್ರು
ಈಗ ನಾವು ಭದ್ರತಾ ದೃಷ್ಟಿಯಿಂದ ಬಿಡ್ತಾ ಇದ್ದೀವಿ ಅಲ್ಲಿ ಅಂತ ಹೇಳಿದ್ದಾರೆ.
ಹೇಳ್ತಾ ಇದ್ದಾರೆ. ಹ್ಮ್
ಇಲ್ಲಿ ಅದೇನಾದ್ರು ಇನ್ಫ್ಲೋ ನಿಂತರೆ ಸಂಪೂರ್ಣ ಸ್ಟಾಪ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ನಾವು ಕೂಡ ಸ್ಟಾಪ್ ಮಾಡಬೇಕು ಅಂತ ಹೇಳಿದ್ದೀವಿ. ಜೊತೆಗೆ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆನೇ ಮತ್ತೆ ನೀವು ಅಪೀಲ್ ಹಾಕಿ ಅವ್ರಿಗೆ ಮಂದಟ್ಟು ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ರೈತರಿಗೆ ಬರಗಾಲದಲ್ಲಿ ಸಿಕ್ಕಿ ನರಳಿದ್ದಾರೆ ಒಂದು ವರ್ಷಗಳ ಕಾಲ. ಇವತ್ತು ಅವ್ರಿಗೆ ಉರುಳಿನೂ ಕೂಡ ಬೆಳೆಯೋಕ್ಕಾಗಿಲ್ಲ. ಈಗಲಾದರೂ ಕೂಡ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸಿ ರೈತರ ಬೆಳೆಗೆ, ಮುಂಗಾರು ಬೆಳೆಗೆ ನೀರನ್ನು ಕೊಡ್ತಕ್ಕಂಥದ್ದು. ಕೊಡದೇ ಹೋದರೆ ನಮ್ಮ ರೈತರು ಭಾಳ ಸಂಕಷ್ಟಕ್ಕೀಡಾಗ್ತಾರೆ. ನಮ್ಮ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರಿಲ್ಲದೆ ತಮಿಳ್ನಾಡಿಗೆ ನೀರು ಕೊಡಿ ಅಂತೇಳಿ ಯಾರೂ ಹೇಳ್ತಕ್ಕಂಥದ್ದಲ್ಲ ಅಂತಕ್ಕಂಥದ್ದನ್ನು ನಾವು ಕಡ್ಡಾಯವಾಗಿ ಹೇಳಿದ್ವಿ.
ಕೇಂದ್ರಕ್ಕೆ ಏನಾದ್ರು ನಿಯೋಗ ತಗೊಂಡೋಗುತ್ತಾ?
ಏನೂ ಇಲ್ಲ. First Kaveri water management authority ಮುಂದೆನೇ ನಾವು ಅಪೀಲ್ ಹಾಕ್ತೀವಿ. ಈ ಕಬಿನಿಯಿಂದ ಹೆಚ್ಚು ಬಂದರೆ ಮಾತ್ರ ನೀರು ಅದೇ ತಡಿಲಿಕ್ಕಾಗೋದಿಲ್ಲ, ಅದು ಪಾಡಿಗೆ ಅದು ಹೋಗ್ತಾ ಇರ್ತದೆ ಅಂತಕ್ಕಂಥದ್ದನ್ನು ಅವ್ರು ಹೇಳಿದ್ದಾರೆ. ನಾವು ಅದನ್ನು ಸಮರ್ಥವಾಗಿ ಇನ್ನು ಮುಂದೆ ಆದರೂ ಕೂಡ ನೀರಿಲ್ಲದೆ ಇದ್ದಾಗ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ತೀರ್ಮಾನ ಮಾಡ್ಕೋಬೇಕು, ಶಾಶ್ವತ ಪರಿಹಾರ ಆಗಬೇಕು. ನೀರಿಲ್ಲದೆ ಇದ್ದಾಗ ನಾವೇನು ಮಾಡಬೇಕು, ನೀರಿದ್ದಾಗ ಕೊಡೋಣ. ನಾವು ಅದನ್ನೇ ಹೇಳಿದ್ದು, ನೀವು ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ನೀವು ಹೇಳಬೇಕಾಗಿತ್ತು, ಇಲ್ಲೇ ನೀರಿಲ್ಲ, ರೈತರಿಗೆ ಬೆಳೆಗೆ ಬರಗಾಲ ಸಿಕ್ಕಿದ್ದಾರೆ ಅಂತಕ್ಕಂಥ ಮನದಟ್ಟನ್ನು ಆ ಕಮಿಟಿ ಪ್ರಾಧಿಕಾರದ ಸದಸ್ಯಗಳಿಗೆ, ಚೇರ್ಮನ್ಗೆ ಮಾಡಬೇಕಾಗಿತ್ತು. ಅದರಲ್ಲಿ ನೀವು ವಿಫಲರಾಗಿದ್ದೀರಿ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ನೇರವಾಗಿ ಹೇಳಿದ್ದಾರೆ.
ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ಸರ್ ಈಗ?
ಮುಖ್ಯಮಂತ್ರಿಗಳು ಇಲ್ಲ, ನಮ್ಮವ್ರು ವಾದ ಮಂಡಿಸಿದ್ದಾರೆ ಕರಾರುವಕ್ಕಾಗಿ, ಅದರಿಂದ ನಾವು ಇನ್ನು ಮುಂದೆನೂ ಕೂಡ ಇವತ್ತೇನು ಕಾರ್ತಕಿಯವರು, ಎ ಜಿಯವರು, ಅವರ ವಕೀಲರು, ಅವರ ಇಂಜಿನಿಯರ್ಗಳೆಲ್ಲರೂ ಕೂಡ ಇದ್ದರು, ನಾವು ಮಾಡಿದ್ದೀವಿ. ಆದರೂ ಕೂಡ ಈಗ ಅಪೀಲ್ ಹಾಕ್ತೀವಿ. ನಾವು ಕೂಡ ಅವ್ರು ಮನದಟ್ಟು ಮಾಡೋ ಮಾಡಲಿಲ್ಲ, ನೀರು ನಿಂತೋಯ್ತು, ನಮಗೆ ಕಷ್ಟಕಾಲ ಬಂದರೆ ನಾವು ಬಿಡಲ್ಲ.